Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಂಬತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗಂಟೆಗಳು ಕಳೆಯುತ್ತಿದ್ದರೂ ಸಾಕ್ಷಿ ಕಂಡೀಷನ್ ಬಗ್ಗೆ ಏನೂ ಹೇಳಲಾರೆವು ಅಂತ ಹೇಳುತ್ತಿದ್ದಾರೆ ಡಾಕ್ಟರ್ಸ್. ಮಾರ್ನಿಂಗ್ ಶಿಫ್ಟ್ ಮುಗಿದು ಆಗ ತಾನೇ ಮನೆಗೆ ಬಂದ ವಿಜಯ್ ಕಿರಣ್ಗೆ ಕಾಲ್ ಮಾಡುತ್ತಾ ಒಳಗಡೆಗೆ ನಡೆದನು. ಲೋ, ನನ್ನ ಲ್ಯಾಪ್ಟಾಪ್ ಚಾರ್ಜರ್ ಲಂಚ್ ಟೈಮಲ್ಲಿ ನೋಡಿಕೊಳ್ಳದೆ ನಿನ್ನ ಬ್ಯಾಗ್ನಲ್ಲಿ ಇಟ್ಬಿಟ್ಟಿದ್ದೀನಿ, ನಾಳೆ ಬರುವಾಗ ತಗೊಂಡ್ಬಾ. ಸರಿ ಕಣೋ, ಸಾಯಂಕಾಲ ಕೆಫೆಯಲ್ಲಿ ಮೀಟ್ ಆಗೋಣ, ಒಂದು ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕು. ಕಿರಣ್ ಮಾತುಗಳಿಗೆ ಅಷ್ಟೊಂದು ಇಂಪಾರ್ಟೆಂಟ್ ವಿಷಯ ಏನೋ ಎಂದು ಕೇಳಿದನು ವಿಜಯ್. ಲೋ, ಸುದೀಪ್ ಕಾಲ್ ಮಾಡ್ತಿದ್ದಾನೆ ಕಣೋ, ಒಂದು ನಿಮಿಷ ಕಾನ್ಫರೆನ್ಸ್ಗೆ ಹಾಕ್ತೀನಿ ಎಂದು ಸುದೀಪ್ ಕಾಲ್ ಪಿಕ್ ಮಾಡಿ ಕಾನ್ಫರೆನ್ಸ್ಗೆ ಹಾಕಿದನು ಕಿರಣ್. ಆಯ್ ಸುದೀಪ್, ಏನು ಮಾಡ್ತಿದ್ದೀಯ ಕಣೋ? ಲೋ, ಸಾಕ್ಷಿ ಹೊಟ್ಟೆಗೆ ರೌಡಿಗಳು ಚಾಕಿನಿಂದ ಹಿರಿದಿದ್ದಾರೆ ಕಣ, ತುಂಬ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಇದ್ದಾಳೆ. ಆ ಮಾತು ಕೇಳಿ ವಿಜಯ್ ಹೃದಯದಲ್ಲಿ ಅಗ್ನಿ ಪರ್ವತಗಳು ಸ್ಫೋಟವಾಗಿ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ಹಾಗೇ ಸ್ತಬ್ಧನಾದನು. ಶಾಕಾದ ಕಿರಣ್, ವಾಟ್, ಯಾವ ಹಾಸ್ಪಿಟಲ್ ಕಣೋ ಎಂದು ಕೇಳಿದನು. ನೀಮ್ಸ್ ಕಣೋ ಎಂದು ಸುದೀಪ್ ಹೇಳಿದ ತಕ್ಷಣ ವಿಜಯ್ ಕೈಯಲ್ಲಿದ್ದ ಫೋನ್ ಜಾರಿ ನೆಲಕ್ಕೆ ಬಿದ್ದು ಒಡೆದೋಯ್ತು. ಆ ಸೌಂಡ್ಗೆ ಕಿಚನ್ನಲ್ಲಿದ್ದ ಕೃತಿಕಾ ನಿರ್ಮಲಾ ಹೊರಗಡೆಗೆ ಬರುವಷ್ಟರಲ್ಲಿ ಕಾರು ಹತ್ತಿರಕ್ಕೆ ಓಡುತ್ತಿದ್ದಾನೆ ವಿಜಯ್. ಕೆಳಗಡೆಗೆ ಬಿದ್ದಿರುವ ಫೋನ್ ನೋಡಿ ಟೆನ್ಷನ್ ಆಗಿ ವಿಜಯ್ ಕಡೆ ನೋಡುತ್ತಾ, ರೀ ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೃತಿಕಾ ಕೇಳುತ್ತಿದ್ದರೂ ಆ ಮಾತುಗಳು ಯಾವೂ ವಿಜಯ್ ಕಿವಿಗೆ ತಲುಪುತ್ತಿಲ್ಲ. ಫಾಸ್ಟಾಗಿ ಕಾರನ್ನು ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಕೃತಿಕಾ ನಿರ್ಮಲಾ ಟೆನ್ಷನ್ ಆಗಿ ಮುಖಗಳು ನೋಡಿಕೊಂಡರು. ಡಾಕ್ಟರ್ ಹೊರಗಡೆಗೆ ಬಂದರೆ ಆತ ಏನು ಹೇಳ್ತಾನೆ ಅಂತ ಎಲ್ಲರೂ ಟೆನ್ಷನ್ ಆಗಿ ನೋಡುತ್ತಿದ್ದಾರೆ. ರಕ್ತವನ್ನು ಹತ್ತಿಸಿದ್ದೇವೆ, ಆಪರೇಷನ್ ಮಾಡಿದ್ದೇವೆ, ಇನ್ನೊಂದು ಸರ್ಜರಿ ಮಾಡಬೇಕಾಗಿದೆ. ಇಪ್ಪತ್ನಾಲ್ಕು ಗಂಟೆಗಳು ಕಳೆದರ ವಿನಃ ಆಕೆಯ ಕಂಡೀಷನ್ ಹೇಳಲಾರೆವು ಎಂದು ಹೇಳಿ ಡಾಕ್ಟರ್ ಹೊರಟು ಹೋದರೆ ಎಲ್ಲರ ಹೃದಯಗಳಲ್ಲಿ ಭಯ ಶುರುವಾಯಿತು. ಕಾಣಿಸದ ಆ ದೇವರಿಗೆ ಮನಸ್ಸಿನಲ್ಲಿಯೇ ಬೇಡಿಕೊಳ್ಳುತ್ತಾ ಟೆನ್ಷನ್ ಆಗಿ ನೋಡುತ್ತಿದ್ದಾರೆ. ಹಸಿವಿನಿಂದ ಹಾಲಿಗೋಸ್ಕರ ಅಳುತ್ತಿರುವ ಮಗುವಿಗೆ ಡಬ್ಬಿ ಹಾಲನ್ನು ತೆಗೆದುಕೊಂಡು ಬಂದ ಸುಮಿತ್ರಾ ಮಗುವನ್ನು ಎತ್ತುಕೊಂಡು ಕುಡಿಸಲು ಹೋದರೆ ತಾಯಿಯ ಎದೆ ಹಾಲಿಗೆ ಡಬ್ಬಿ ಹಾಲಿಗೆ ವ್ಯತ್ಯಾಸ ಗೊತ್ತಾಗುತ್ತಿದ್ದರೆ ಆ ಡಬ್ಬಿ ಹಾಲನ್ನು ಕುಡಿಯದೆ ತಲೆಯನ್ನು ಆ ಕಡೆ ಈ ಕಡೆಗೆ ತಿರುಗಿಸುತ್ತಾ ಇನ್ನೂ ಜೋರಾಗಿ ಅಳುತ್ತಿದ್ದಾನೆ ಮಗು. ಸುಶೀಲಾ, ಸುಧಾ, ನಿತ್ಯ ಎಲ್ಲರೂ ಎಷ್ಟು ವಿಧದಲ್ಲಿ ಪ್ರಯತ್ನಿಸಿದರೂ ಒಂದು ಹನಿ ಹಾಲು ಸಹ ಕುಡಿಯದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ ತಾಯಿಗೋಸ್ಕರ ಹಂಬಲಿಸುತ್ತಿರುವ ಆ ಮಗುವನ್ನು ನೋಡಿ ಎಲ್ಲರ ಹೃದಯ ಚುರುಕೆಂದಿತು. ಸಿದ್ಧಾರ್ಥ್ ಮಗುವನ್ನು ಎತ್ತುಕೊಂಡು ಮುದ್ದಿಸುತ್ತಾ ಕುಡಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದರೂ ಕುಡಿಯುತ್ತಿಲ್ಲ.
ಆ ಕಡೆ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಹೆಂಡತಿ, ಈ ಕಡೆ ತಾಯಿಗೋಸ್ಕರ ಹತ್ತು ಹತ್ತು ಗಂಟಲು ಒಣಗೋಗಿ ನಿಶ್ಶಕ್ತನಾಗಿರುವ ಮಗ. ಸಿದ್ಧಾರ್ಥ್ ನೋವು ವರ್ಣನಾತೀತ. ಏನು ಮಾಡಬೇಕು ಅಂತ ಅರ್ಥವಾಗುತ್ತಿಲ್ಲ. ಕೊನೆಯ ಪ್ರಯತ್ನವಾಗಿ ಮಗುವನ್ನು ಹೊತ್ತುಕೊಂಡು ಸಾಕ್ಷಿ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು, ಸಾಕ್ಷಿ, ಒಂದು ಬಾರಿ ಕಣ್ಣುಗಳು ತೆಗಿ ಸಾಕ್ಷಿ, ಮಗು ನೋಡು ಯಾವ ರೀತಿ ಆಗೋಗಿದ್ದಾನೋ, ಹಸಿವಿನಿಂದ ಒದ್ದಾಡುತ್ತಿದ್ದಾನೆ. ಸಾಕ್ಷಿ ಪ್ಲೀಸ್, ನಿನಗೇನಾದರೂ ಆದರೆ ನಾವು ಬದುಕಲಾರೆವು ಎಂದು ಆಕೆಯನ್ನು ಜೋರಾಗಿ ಹಲ್ಲಾಡಿಸುತ್ತಿದ್ದಾನೆ. ಹಸಿವಿನಿಂದ ಹಂಬಲಿಸುತ್ತಿರುವ ಮಗು ರೂಮೆಲ್ಲ ಮಾರ್ಧ್ವನಿಸುವ ಥರ ಅಳುತ್ತಿದ್ದಾನೆ. ಕ್ಷಣಗಳು ನಿಮಿಷಗಳಂತೆ ಬದಲಾಗುತ್ತಿದ್ದರೂ ಸಾಕ್ಷಿಯಲ್ಲಿ ಯಾವುದೇ ರೀತಿಯ ಚಲನೆ ಇಲ್ಲದೆ ಇದ್ದಿದ್ದರಿಂದ ಏನು ಮಾಡಬೇಕು ಅಂತ ಅರ್ಥವಾಗುತ್ತಿಲ್ಲ ಸಿದ್ಧಾರ್ಥ್ಗೆ. ಸುಮ್ಮನಿರು ಪುಟ್ಟ, ಸಾಕ್ಷಿ ಪ್ಲೀಸ್, ನಮ್ಮ ಮಗುಗೋಸ್ಕರ ಒಂದು ಬಾರಿ ಎದ್ದೇಳು, ಇವನಂದ್ರೆ ನಿನಗೆ ಪ್ರಾಣ ಅಲ್ವಾ ಎಂದು ಮಗುವನ್ನು ಅಪ್ಪಿಕೊಂಡು ಅಳುತ್ತಿದ್ದರೆ ಸಿದ್ಧಾರ್ಥ್ ಮಾತುಗಳು, ಮಗುವಿನ ಅಳು ಸಾಕ್ಷಿ ಕಿವಿಗಳಿಂದ ಮೆದುಳಿಗೆ ತಲುಪಿ ಏಕಾಏಕಿ ವೇಗವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಎದ್ದಳು. ಆಕೆಯನ್ನು ನೋಡಿ ಸಿದ್ಧಾರ್ಥ್ಗೆ ಹೋದ ಪ್ರಾಣ ಮತ್ತೆ ಮರಳಿ ಬಂದಂತಾಯಿತು. ಅಷ್ಟೊತ್ತಿನ ತನಕ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡು ಸಿದ್ಧಾರ್ಥ್ ಮಾತುಗಳನ್ನು ಕಣ್ಣೀರೊಂದಿಗೆ ಕೇಳುತ್ತಿದ್ದ ನರ್ಸ್ ಸಾಕ್ಷಿಗೆ ಪ್ರಜ್ಞೆ ಬಂದಿದ್ದ ತಕ್ಷಣ, ಡಾಕ್ಟರ್, ಪೇಷಂಟಿಗೆ ಪ್ರಜ್ಞೆ ಬಂತು ಎಂದು ಕಿರುಚುತ್ತಾ ಹೊರಗಡೆಗೆ ಓಡಿದರೆ ಹೊರಗಡೆ ಇದ್ದವರೆಲ್ಲ ನೆಮ್ಮದಿಯಿಂದ ಉಸಿರು ತೆಗೆದುಕೊಂಡರು. ಸಾಕ್ಷಿ ಎಂದು ನಡುಗುತ್ತಿರುವ ತನ್ನ ಕೈಯನ್ನು ಆಕೆಯ ಕೆನ್ನೆಯ ಮೇಲೆ ಇಟ್ಟು ಸಿದ್ಧಾರ್ಥ್ ಕಣ್ಣೀರೊಂದಿಗೆ ನೋಡುತ್ತಿದ್ದರೆ, ರೀ, ನಿಮಗೇನೂ ಆಗಿಲ್ಲ ಅಲ್ವಾ ಎಂದು ಆತನ ಮುಖವನ್ನು ಕೈಗಳಿಂದ ಮುಟ್ಟಿ ಅಳುತ್ತಿರುವ ಮಗುವನ್ನು ನೋಡಿ ಸಾಕ್ಷಿ ಹೃದಯ ವಿಲುವಿಲ ಅಂತ ಒದ್ದಾಡಿ ಹೋಯಿತು. ನನ್ನ ಬಂಗಾರ ಎಂದು ಮಗುವನ್ನು ತೆಗೆದುಕೊಂಡು ಸಾರಿ ಕಣ ಎಂದು ಹೇಳುತ್ತಾ ಮಗುವಿನ ಮುಖದ ತುಂಬ ಮುತ್ತುಗಳ ಸುರಿಮಳೆಯನ್ನು ಸುರಿಸಿದಳು. ದೇಹದಲ್ಲಿ ಶಕ್ತಿ ಇಲ್ಲದಿದ್ದರೂ ಮಗನ ಹಸಿವನ್ನು ನೀಗಿಸುವುದಕ್ಕೆ ಸಾಕ್ಷಿ ಹಂಬಲಿಸುತ್ತಿದ್ದರೆ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ನಿಧಾನವಾಗಿ ಹೆಬ್ಬಿಸಿ ತನಗೆ ಒರಗಿಸಿಕೊಂಡು ಹುಷಾರಾಗಿ ಹಿಡಿದುಕೊಂಡಿದ್ದಾನೆ ಸಿದ್ಧಾರ್ಥ್. ತಾಯಿಯ ಬೆಚ್ಚನೆಯ ಸ್ಪರ್ಶಕ್ಕೆ ಅಳವನ್ನು ಸ್ವಲ್ಪ ಕಡಿಮೆ ಮಾಡಿದ ಮಗು ಸಾಕ್ಷಿ ಹಾಲು ಕುಡಿಸಲು ಸ್ಟಾರ್ಟ್ ಮಾಡಿದ ತಕ್ಷಣ ಅಳವನ್ನು ನಿಲ್ಲಿಸಿದನು. ಮಗು ಈಗಾಗಲೇ ತುಂಬ ಹಸಿದಿದ್ದರಿಂದ ಬಿಕ್ಕಳಿಸುತ್ತಾ ಹಾಲು ಕುಡಿಯುತ್ತಿದೆ. ಹತ್ತು ಹತ್ತು ಮಗು ಏನಾಗ್ಬಿಡ್ತಾನೋ ಅಂತ ಚಿಂತಿಸುತ್ತಿದ್ದ ಸಿದ್ಧಾರ್ಥ್ಗೆ ಈಗ ಸ್ವಲ್ಪ ನಿರಾಳವಾಯಿತು. ಇಬ್ಬರನ್ನು ಗಟ್ಟಿಯಾಗಿ ಹಿಡಿದು ಕಣ್ಣೀರು ಸುರಿಸಿದನು.
ಅವರಿಬ್ಬರಲ್ಲಿ ಯಾರಿಗೆ ಏನಾದರೂ ಅವನು ಸಹಿಸಲಾರನು. ಆ ಊಹೆನೇ ಅವನಿಂದ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಓಡಿ ಬಂದು ಬಾಗಿಲು ತೆಗೆದ ಡಾಕ್ಟರ್ ಸಾಕ್ಷಿ ಮಡಿಲಲ್ಲಿ ಮಗುವನ್ನು ನೋಡಿ ಹಾಲು ಕುಡಿಸುತ್ತಿದ್ದಾಳೆ ಅಂತ ಅರ್ಥವಾಗಿ ಬಾಗಿಲು ಹತ್ತಿರಕ್ಕೆ ಹಾಕಿ ಹೊರಗಡೆ ವೇಟ್ ಮಾಡುತ್ತಿದ್ದಾರೆ. ರೀ, ನಿಮಗೆ ಏನೂ ಆಗಲಿಲ್ಲ ಅಲ್ವಾ ಎನ್ನುತ್ತಾ ಹಾಲು ಕುಡಿಯುತ್ತಿರುವ ಮಗುವಿನ ಹಣೆಯ ಮೇಲೆ ಕೈಯನ್ನು ಇಟ್ಟು, ಮಗುವಿಗೆ ಜ್ವರ ಕಡಿಮೆ ಆಯ್ತಾ ಎಂದು ಕೇಳಿದಳು ಕಣ್ಣುಗಳು ಮುಚ್ಚುತ್ತಾ ತೆರೆಯುತ್ತಾ ಗಾಬರಿಯಿಂದ. ನಾನು ಚೆನ್ನಾಗಿಯೇ ಇದ್ದೀನಿ ಸಾಕ್ಷಿ, ಮಗುಗೆ ಜ್ವರ ಸ್ವಲ್ಪ ಕಡಿಮೆಯಾಗಿದೆ, ಸಿರಪ್ಸ್ ಹಾಕಿದ್ದೇವೆ. ನೀನು ಚೆನ್ನಾಗಿದ್ರೇನೆ ನಾವಿಬ್ಬರು ಚೆನ್ನಾಗಿರ್ತೀವಿ. ಇವನಾದರೆ ಡಬ್ಬಿ ಹಾಲನ್ನು ಒಂದು ಹನಿ ಸಹ ಕುಡಿಯಲಿಲ್ಲ. ನೀನು ಇಲ್ಲದೆ ನಾವು ಬದುಕಲಾರೆವು ಸಾಕ್ಷಿ. ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡುವುದಕ್ಕೆ ನನಗೆ ತುಂಬ ನರಕವಾಗಿದೆ ಎಂದು ಸಿದ್ಧಾರ್ಥ್ ಎಮೋಷನಲ್ ಆಗುತ್ತಿದ್ದರೆ ಸಾಕ್ಷಿ ಅವನ ಕೈಯನ್ನು ಹಿಡಿದುಕೊಂಡು, ರೀ, ನಿಮ್ಮನ್ನು ಮಗುವನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ರೀ? ನೀವಿಬ್ಬರೂ ನನ್ನ ಪಂಚಪ್ರಾಣಗಳು. ಆ ಯಮನ ಜೊತೆ ಫೈಟ್ ಮಾಡಿಯಾದರೂ ಸರಿ ನಾನು ಖಂಡಿತ ಬದುಕುತ್ತೇನೆ. ನೀವು ಈ ರೀತಿ ಅಳುತ್ತಿದ್ದರೆ ನಾನು ನೋಡಲಾರೆನು ಎಂದಳು ಕಣ್ಣೀರೊಂದಿಗೆ ಉದ್ವೇಗದಿಂದ. ಜ್ವರದಿಂದ ಹಸಿವಿನಿಂದ ತುಂಬ ಹೊತ್ತು ಅತ್ತಿದ್ದರಿಂದ ಸುಸ್ತಾಗಿದ್ದ ಮಗು ತನ್ನ ಪುಟ್ಟ ಹೊಟ್ಟೆ ತುಂಬಿ ಹಸಿವು ನೀಗಿದ್ದರಿಂದ ಮತ್ತಾಗಿ ನಿದ್ದೆಗೆ ಜಾರಿಕೊಂಡನು. ತಾಯಿಯಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿ ಮಗುವಿನ ಹಣೆಗೆ ಮುತ್ತನ್ನು ಕೊಟ್ಟು ಸಿದ್ಧಾರ್ಥ್ಗೆ ಮಗುವನ್ನು ಕೊಟ್ಟಳು ಸಾಕ್ಷಿ. ನೀವು ಮಗು ಹುಷಾರು, ನನ್ನ ಬಗ್ಗೆ ಚಿಂತಿಸಬೇಡಿ, ನನಗೇನೂ ಆಗುವುದಿಲ್ಲ ಎಂದು ಕಣ್ಣುಗಳು ಮುಚ್ಚುತ್ತಾ ತೆರೆಯುತ್ತಾ ಹೇಳುತ್ತಿದ್ದರೆ ಒಳಗಡೆಗೆ ಬಂದ ಡಾಕ್ಟರ್, ಅಮ್ಮ ಸಾಕ್ಷಿ ಎಂದು ಆಕೆಯ ಕೆನ್ನೆಗಳ ಮೇಲೆ ತಟ್ಟುತ್ತಾ ಇಂಜೆಕ್ಷನ್ ಮಾಡಿದರು. ಡಾಕ್ಟರ್, ನನ್ನ ಸಾಕ್ಷಿಗೆ ಏನೂ ಆಗುವುದಿಲ್ಲ ಅಲ್ವಾ? ನಡುಗುತ್ತಿರುವ ಧ್ವನಿಯೊಂದಿಗೆ ಭಯದಿಂದ ಕೇಳಿದನು Siddharth. Doctor Sakshi pulse check ಮಾಡುತ್ತಾ, ಈಕೆ ಇದ್ದ ಕಂಡೀಷನ್ಗೆ ಈಗ ಸದ್ಯದಲ್ಲಿ ಪ್ರಜ್ಞೆ ಬರುವುದಿಲ್ಲ ಅಂತ ಅಂದುಕೊಂಡೆವು. ಆದರೆ ನಿಮ್ಮ ಪ್ರೀತಿಯೇ ಈಕೆಗೆ ಪ್ರಜ್ಞೆ ಬರುವ ಥರ ಮಾಡಿತು. ಪಲ್ಸ್ ರೇಟ್ ನಾರ್ಮಲ್ಗೆ ಬಂದಿದೆ. ಈಗ ಈಕೆಯ ದೇಹ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಆಗ್ತಿದೆ. ಈಗಲೇ ಸರ್ಜರಿ ಸ್ಟಾರ್ಟ್ ಮಾಡ್ತೀವಿ. Let's hope for the best. ನೀವು ಮೊದಲು ಟ್ರೀಟ್ಮೆಂಟ್ ಮಾಡಿಸಿಕೊಂಡು ಧೈರ್ಯವಾಗಿ ಇರಿ ಎಂದರು ಸಿದ್ಧಾರ್ಥ್ ಭುಜದ ಮೇಲೆ ತಟ್ಟುತ್ತಾ. ಓಕೆ ಡಾಕ್ಟರ್ ಎಂದು ಭಾರವಾದ ಹೃದಯದೊಂದಿಗೆ ಕಣ್ಣುಗಳು ಮುಚ್ಚಿಕೊಂಡ ಸಾಕ್ಷಿಯನ್ನೇ ನೋಡುತ್ತಾ ಸಿದ್ಧಾರ್ಥ್ ಹೊರಗಡೆಗೆ ಹೋದರೆ ಎಲ್ಲರೂ ಆಕೆಯನ್ನು ಸುತ್ತುವರಿದರು. ಸಿದ್ಧಾರ್ಥ್ ಭುಜದ ಮೇಲೆ ಹಾಯಾಗಿ ನಿದ್ದೆ ಮಾಡುತ್ತಿರುವ ಮಗುವನ್ನು ನೋಡಿ ಎಲ್ಲರ ಹೃದಯದಲ್ಲಿದ್ದ ಭಾರ ಕಡಿಮೆಯಾಗಿ ಹಗುರವಾಗಿ ಉಸಿರು ತೆಗೆದುಕೊಂಡರು. ಸಿದ್ದು, ಸಾಕ್ಷಿ ಹೇಗಿದ್ದಾಳೆ? ನಿನ್ನ ಜೊತೆ ಮಾತನಾಡಿದಳಾ? ಮಗುವನ್ನು ತೆಗೆದುಕೊಳ್ಳುತ್ತಾ ಆಂದೋಲನದಿಂದ ಕೇಳಿದಳು ಸುಮಿತ್ರಾ.
ತಲೆಗೆ ಆದ ಗಾಯದಿಂದ ತಲೆ ಸುತ್ತುತ್ತಾ ಕಣ್ಣುಗಳು ಮುಚ್ಚಿಕೊಂಡು ಹೋಗುತ್ತಿದ್ದರೆ ಹಾ ಮಾಮ್ ಎನ್ನುತ್ತಾ ತಲೆಯನ್ನು ಹಿಡಿದುಕೊಂಡು ಕೆಳಗಡೆಗೆ ಬೀಳುತ್ತಿದ್ದ ಸಿದ್ಧಾರ್ಥನನ್ನು ಹಿಡಿದುಕೊಂಡರು ಸುದೀಪ್ ಮಹೇಶ್. ಮಹೇಶ್ ಏಕಾಏಕಿ ಸಿದ್ಧಾರ್ಥನನ್ನು ಎತ್ತಿ ಭುಜದ ಮೇಲೆ ಹಾಕಿಕೊಂಡು ಡಾಕ್ಟರ್ ವಾರ್ಡ್ಗೆ ಓಡಿದರೆ ತಕ್ಷಣ ಆತನನ್ನು ಐಸಿಯುಗೆ ಶಿಫ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಡುತ್ತಿದ್ದಾರೆ ಡಾಕ್ಟರ್ಸ್. ಐಸಿಯು ಮುಂದೆ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದ ಸುದೀಪ್ ಆತುರಾತುರವಾಗಿ ಗಾಬರಿಯಿಂದ ಓಡಿ ಬರುತ್ತಿರುವ ವಿಜಯ್ನನ್ನು ನೋಡಿ ಫಾಸ್ಟಾಗಿ ಆತನ ಹತ್ತಿರಕ್ಕೆ ಹೋದನು. ಲೋ, ಸಾಕ್ಷಿ ಹೇಗಿದ್ದಾಳೆ? ಆಕೆಗೆ ಯಾವುದೇ ರೀತಿಯ ಅಪಾಯ ಇಲ್ವಲ್ಲ ಎನ್ನುತ್ತಾ ಕಣ್ಣೀರೊಂದಿಗೆ ದುಃಖದಿಂದ ಕೇಳುತ್ತಾ ಐಸಿಯು ಕಡೆ ಹೋಗುತ್ತಿದ್ದರೆ ಆತನನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದನು ಸುದೀಪ್. ಲೋ, ಸಾಕ್ಷಿ ಚೆನ್ನಾಗಿಯೇ ಇದ್ದಾಳೆ, ಟ್ರೀಟ್ಮೆಂಟ್ ನಡೆಯುತ್ತಿದೆ. ಸುದೀಪ್ ಮಾತುಗಳಿಗೆ, ಇಲ್ಲ, ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ನಾನು ಆಕೆಯನ್ನು ನೋಡಬೇಕು ಎಂದು ವಿಜಯ್ ಆತನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡನು ಸುದೀಪ್. ಲೋ ವಿಜಯ್, ಆಕೆಗೆ ಟ್ರೀಟ್ಮೆಂಟ್ ನಡೆಯುತ್ತಿದೆ ಕಣೋ, ಈಗ ನೋಡುವುದಕ್ಕೆ ಆಗಲ್ಲ ಎಂದನು ದುಃಖದಿಂದ. ವಿಜಯ್ ಸುದೀಪ್ ಭುಜಗಳನ್ನು ಹಿಡಿದುಕೊಂಡು ಅಲ್ಲಾಡಿಸುತ್ತಾ, ಸಾಕ್ಷಿಗೆ ಏನೂ ಆಗುವುದಿಲ್ಲ ಅಲ್ವಾ, ಲೋ ಹೇಳೋ ಎಂದು ಅಳುತ್ತಿದ್ದರೆ, ಏನೂ ಆಗಲ್ಲ ಕಣೋ, she will be fine ಎಂದನು ಸುದೀಪ್ ಕಣ್ಣೀರೊಂದಿಗೆ. ಹೃದಯ ಕಿವಿಚಿದಷ್ಟು ನೋವಿನಿಂದ ಉಸಿರು ತೆಗೆದುಕೊಳ್ಳುವುದು ಸಹ ಕಷ್ಟವಾಗುತ್ತಿದ್ದರೆ ಸುದೀಪ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಕಣ್ಣೀರು ಸುರಿಸಿದನು ವಿಜಯ್. ಸಾಕ್ಷಿ ಪರಿಸ್ಥಿತಿಯನ್ನು ನೋಡಿ ನನಗೇ ಸಹಿಸಿಕೊಳ್ಳಲು ಆಗ್ತಿಲ್ಲ, ಅಂಥದ್ದು ಇನ್ನು ವಿಜಯ್ಗೆ ಯಾವ ರೀತಿ ಇರುತ್ತದೆ ಅಂತ ಅರ್ಥ ಮಾಡಿಕೊಂಡ ಸುದೀಪ್ ಆತನ ಬೆನ್ನನ್ನು ಸವರುತ್ತಾ ಸಮಾಧಾನ ಮಾಡುತ್ತಿದ್ದಾನೆ. ಎಷ್ಟೊತ್ತಿಗೂ ಅಳು ನಿಲ್ಲಿಸದ ವಿಜಯ್ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿದನು Sudeep. Vijay, please control yourself, ಆಕೆಗೆ ಏನೂ ಆಗುವುದಿಲ್ಲ ಎನ್ನುತ್ತಾ ಕಣ್ಣೀರು ಒರೆಸಿದನು. ಸಣ್ಣ ಸೂಜಿ ಚುಚ್ಕೊಂಡ್ರೇನೆ ಎಷ್ಟು ನೋವಾಗುತ್ತದೆ, ಅಂಥದ್ದು ಕತ್ತಿ ಹೊಟ್ಟೆಯೊಳಕ್ಕೆ ಎಳೆದರೆ ಆ ನೋವು ಎಷ್ಟು ದಾರುಣವಾಗಿ ಇರುತ್ತದೆ. ಊಹಿಸಿಕೊಳ್ಳುವುದಕ್ಕೇನೆ ನನಗೆ ಪ್ರಾಣ ಹೋಗ್ತಿದ್ದಂತೆ ಇದೆ. ಸಾಕ್ಷಿ ಆ ನೋವನ್ನು ಹೇಗೆ ಸಹಿಸಿಕೊಳ್ಳುತ್ತಿದ್ದಾಳೆ ಕಣೋ ಎಂದು ಹೃದಯ ವಿದ್ರಾಯಕವಾಗಿ ಅಳುತ್ತಿರುವ ವಿಜಯ್ನನ್ನು ಸಮಾಧಾನ ಮಾಡುವುದು ಸುದೀಪ್ಗೆ ಸಾಧ್ಯವಾಗಲಿಲ್ಲ. ತಲೆಯೆಲ್ಲ ಮರಗಟ್ಟಿದಂತೆ ಆಗೋಗಿ ತಲೆ ಸುತ್ತಿ ಕೆಳಗೆ ಬೀಳುತ್ತಿರುವ ವಿಜಯ್ನನ್ನು ಹಿಡಿದುಕೊಂಡು ಚೇರಿನ ಮೇಲೆ ಕುಳಿಸಿದನು ಸುದೀಪ್. ವಿಜಯ್, ಕಾಮ್ ಡೌನ್, ನೀನು ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬಾರದು, ಸಾಕ್ಷಿಗೆ ಏನೂ ಆಗುವುದಿಲ್ಲ ಎಂದು ಧೈರ್ಯ ಹೇಳುವ ಪ್ರಯತ್ನ ಮಾಡುತ್ತಿದ್ದಾನೆ ಸುದೀಪ್. ಸಿದ್ದು ಸಿದ್ದು ಚೆನ್ನಾಗಿಯೇ ಇದ್ದಾನಾ? ಮಗುಗೆ ಏನೂ ಆಗಿಲ್ಲ ಅಲ್ವಾ ಎಂದು ಕೇಳಿದನು ವಿಜಯ್ ದುಃಖದಿಂದ. ಮಗುಗೆ ಏನೂ ಆಗಿಲ್ಲ, ಸಿದ್ದು ತಲೆಗೆ ದೊಡ್ಡ ಗಾಯ ಆಗಿದೆ, ಟ್ರೀಟ್ಮೆಂಟ್ ನಡೆಯುತ್ತಿದೆ. ಇದೆಲ್ಲ ಹೇಗೆ ನಡೆಯಿತು ಕಣೋ? ಅವರ ಮೇಲೆ ಯಾರು ಅಟ್ಯಾಕ್ ಮಾಡಿದರು? ಎಕ್ಸ್ ಮೇಯರ್ ಮತ್ತೆ ಭೂಪತಿ ರಾಯ ಅಂತ. ಇದಕ್ಕಿಂತ ಮುಂಚೆ ಸಿದ್ಧಾರ್ಥ್ಗೆ ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿದರು. ಅವರೇ ಇದನ್ನೆಲ್ಲ ಮಾಡಿರುವುದು. ಅವರನ್ನು ಪ್ರಾಣಗಳಿಂದ ಬಿಟ್ಟಿದ್ದೇ ದೊಡ್ಡ ತಪ್ಪಾಯಿತು. ಸಿದ್ಧಾರ್ಥ್ ಅವರನ್ನು ಸುಮ್ಮನೆ ಬಿಡುವುದಿಲ್ಲ ಎಂದನು ಕೋಪದಿಂದ.
ಕಿರಣ್, ದಿವ್ಯಾ, ವಿಕ್ರಮ್ರವರು ಗಾಬರಿಯಿಂದ ಓಡುತ್ತಾ ಹತ್ತಿರಕ್ಕೆ ಬಂದರು. ಹತ್ತಿರಕ್ಕೆ ಬಂದ ಕಿರಣ್ ಸುತ್ತಲೂ ಕೈಯನ್ನು ಹಾಕಿ ವಿಜಯ್ ಅಳುತ್ತಿದ್ದರೆ ಕಣ್ಣೀರೊಂದಿಗೆ ಆತನನ್ನು ಸಮಾಧಾನ ಮಾಡುತ್ತಿದ್ದಾನೆ ಕಿರಣ್. ಸಾಕ್ಷಿ ಸಿದ್ಧಾರ್ಥನ ಪರಿಸ್ಥಿತಿ ಗೊತ್ತಾಗಿ ದಿವ್ಯಾಗೆ ಕಣ್ಣೀರು ನಿಲ್ಲುತ್ತಿಲ್ಲ. ಕಣ್ಣೀರೊಂದಿಗೆ ಆತಂಕದಿಂದ ನೋಡುತ್ತಿರೋ ವಿಕ್ರಮ್ ಪಕ್ಕದಲ್ಲಿ ಕುಳಿತುಕೊಂಡು ಮೌನವಾಗಿ ರೋಧಿಸುತ್ತಿದ್ದಾಳೆ. ಆ ಕಡೆ ಸಾಕ್ಷಿ, ಈ ಕಡೆ ಸಿದ್ಧಾರ್ಥ್, ಇಬ್ಬರೂ ಕ್ಷೇಮವಾಗಿ ಇರಬೇಕು ಅಂತ ಮನಸ್ಸಿನಲ್ಲೇ ದೇವರುಗಳನ್ನು ಬೇಡಿಕೊಳ್ಳುತ್ತಾ ಡಾಕ್ಟರ್ಸ್ ಯಾವಾಗ ಯಾವಾಗ ಹೊರಗಡೆ ಬರ್ತಾರೆ ಅಂತ ಎಲ್ಲರೂ ಎದುರು ನೋಡುತ್ತಿದ್ದಾರೆ. ಸುಶೀಲಾ ಹತ್ತು ಹತ್ತು ನಿಶ್ಶಕ್ತಳಾಗಿ ಆಕಾಶ್ ಭುಜದ ಮೇಲೆ ತಲೆಯನ್ನು ಇಟ್ಟಳು. ಸ್ವಲ್ಪ ಸಮಯಕ್ಕೆ ಸಿದ್ಧಾರ್ಥ್ಗೆ ಟ್ರೀಟ್ ಮಾಡಿದ ಡಾಕ್ಟರ್ ಹೊರಗಡೆಗೆ ಬಂದರೆ ಎಲ್ಲರೂ ಆತನ ಹತ್ತಿರಕ್ಕೆ ಓಡಿ ಏನು ಹೇಳ್ತಾರೆ ಅಂತ ಟೆನ್ಷನ್ ಆಗಿ ನೋಡುತ್ತಿದ್ದರೆ, is out of danger, ಇನ್ನೊಂದು ಗಂಟೆಯಲ್ಲಿ ಪ್ರಜ್ಞೆ ಬರುತ್ತದೆ ಎಂದು ಕೃಷ್ಣ ಪ್ರಸಾದ್ರವರ ಭುಜದ ಮೇಲೆ ತಟ್ಟಿ ಹೋದರೆ ಎಲ್ಲರಿಗೂ ಸ್ವಲ್ಪ ಸಮಾಧಾನವಾಯಿತು. ರಮೇಶ್ ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿ, ಅಣ್ಣ ಅಮ್ಮ ಕಾಲ್ ಮಾಡ್ತಿದ್ದಾಳೆ, ಮನೆಗೆ ಬಂದಿರುತ್ತಾಳೆ ಎಂದನು ಕೃಷ್ಣ ಪ್ರಸಾದ್ರವರ ಕಡೆ ನೋಡುತ್ತಾ. ಅಮ್ಮನಿಗೆ ಈಗಲೇ ಏನು ಹೇಳಬೇಡ, ಆಕೆ ಸಹಿಸಲಾರಳು, ನಾರ್ಮಲ್ ಆಗಿ ಮಾತನಾಡು, ಮೊದಲು ಮನೆಗೆ ಬಂದಿದ್ದಾಳೋ ಇಲ್ವೋ ಅಂತ ತಿಳಿದುಕೋ ಎಂದು ಕೃಷ್ಣ ಪ್ರಸಾದ್ರವರು ಹೇಳಿದ್ದರಿಂದ ಸರಿಯಣ್ಣ ಎನ್ನುತ್ತಾ ಕಾಲ್ ಪಿಕ್ ಮಾಡಿದನು ರಮೇಶ್. ಅಲೋ ಅಮ್ಮ, ಎಲ್ಲಿದ್ದೀಯಾ? ರಮೇಶ್, ಈಗ ತಾನೇ ಮನೆಗೆ ಬಂದೆ, ಶ್ರೀನಿವಾಸ್ ಬಿಟ್ಟು ಹೋದ. ಮನೆಯಲ್ಲಿ ಯಾರೂ ಇಲ್ಲ ಏನು, ಎಲ್ಲಿಗೆ ಹೋಗಿದ್ದೀರಾ ನೀವೆಲ್ಲ? ಅದು ಅಮ್ಮ, ಎಲ್ಲರೂ ಹೊರಗಡೆಗೆ ಬಂದಿದ್ದೀವಮ್ಮ, ಲಕ್ಷ್ಮಿ ಅಡುಗೆ ಮಾಡಿರುತ್ತಾಳೆ, ನೀನು ಊಟ ಮಾಡಿ ಮಲ್ಕೋ, ನಾವು ಬಂದ್ಬಿಡ್ತೀವಿ. ಹೌದಾ, ಸರಿ ಕಣೋ ಎಂದು ಜಾನಕಿಯವರು ಫೋನ್ ಇಟ್ಟರೆ ಲಕ್ಷ್ಮಿಗೆ ಫೋನ್ ಮಾಡಿ ಹಾಸ್ಪಿಟಲ್ ವಿಷಯ ಜಾನಕಿಯವರಿಗೆ ಗೊತ್ತಾಗಬಾರದು ಅಂತ ಹೇಳಿ ಆಕೆಯನ್ನು ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ ಹೇಳಿ ಫೋನ್ ಇಟ್ಟನು ರಮೇಶ್. ಸುಮಾರು ಒಂದು ಗಂಟೆಯ ನಂತರ ಪ್ರಜ್ಞೆ ಬಂದಿತು ಸಿದ್ಧಾರ್ಥ್ಗೆ. ಸಿದ್ಧಾರ್ಥ್ಗೆ ಯಾವಾಗ ಪ್ರಜ್ಞೆ ಬರುತ್ತದೆ ಅಂತ ಆತನ ಪಕ್ಕದಲ್ಲೇ ಕುಳಿತುಕೊಂಡು ನೋಡುತ್ತಿದ್ದ ಸುಮಿತ್ರಾ ಸಿದ್ಧಾರ್ಥ್ಗೆ ಪ್ರಜ್ಞೆ ಬಂದಿದ್ದು ನೋಡಿ ಸಿದ್ದು ಎಂದು ಆತನನ್ನು ಹಿಡಿದುಕೊಂಡು ಎಮೋಷನಲ್ ಆಗಿ ಹಣೆಗೆ ಮುತ್ತನ್ನು ಇಟ್ಟಳು. ಮಾಮ್, ಸಾಕ್ಷಿ ಸಾಕ್ಷಿಗೆ ಹೇಗಿದೆ ಎಂದು ಗಾಬರಿಯಿಂದ ಎದ್ದು ಕುಳಿತುಕೊಂಡ ಸಿದ್ಧಾರ್ಥ್ ತಲೆಯೆಲ್ಲ ತುಂಬಾ ನೋವಾಗುತ್ತಿದ್ದಂತೆ ಅನ್ನಿಸುತ್ತಿದ್ದರೆ ಎರಡೂ ಕೈಗಳಿಂದ ತಲೆಯನ್ನು ಹಿಡಿದುಕೊಂಡನು. ಸರ್ಜರಿ ಮಾಡ್ತಿದ್ದಾರೆ ಕಣೋ, ಸಾಕ್ಷಿಗೆ ಏನೂ ಆಗುವುದಿಲ್ಲ ಎಂದಳು ಸುಮಿತ್ರಾ ಸಿದ್ಧಾರ್ಥನನ್ನು ಹಿಡಿದುಕೊಂಡು. ಅಷ್ಟರಲ್ಲೇ ಒಳಗಡೆಗೆ ಬಂದರು ಕೃಷ್ಣ ಪ್ರಸಾದ್ರವರು ಮಹೇಶ್. ಸಿದ್ದು, ಸಾಕ್ಷಿಗೆ ಟ್ರೀಟ್ಮೆಂಟ್ ನಡೆಯುತ್ತಿದೆ, ನಿನಗೆ ರೆಸ್ಟ್ ತುಂಬ ಅವಶ್ಯಕತೆ ಇದೆ ಎಂದು ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥನನ್ನು ಮಲಗಿಸಲು ಹೋದರೆ, ಇಲ್ಲ ಡ್ಯಾಡ್, ನಾನು ಸಾಕ್ಷಿ ಹತ್ತಿರಕ್ಕೆ ಹೋಗ್ತೀನಿ ಎಂದು ಬೆಡ್ ಇಳಿಯಲು ಹೋದರೆ ಸಿದ್ಧಾರ್ಥನನ್ನು ಹಿಡಿದುಕೊಂಡು ಸಪೋರ್ಟ್ ಕೊಟ್ಟನು ಮಹೇಶ್. ತಲೆಗೆ ಹಾಗೂ ಕೈಗೆ ಕಟ್ಟುಗಳನ್ನು ಕಟ್ಟಿಕೊಂಡು ಮಹೇಶ್ ಸಪೋರ್ಟ್ನಿಂದ ನಡೆದುಕೊಂಡು ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ದಿವ್ಯ ಪ್ರಾಣ ಚುರುಕೆಂದಿತು. ಯಾವಾಗಲೂ ಆಕ್ಟಿವ್ ಆಗಿ ನಗುತ್ತಿರುವ ಸಿದ್ಧಾರ್ಥನನ್ನು ಈ ರೀತಿ ಪರಿಸ್ಥಿತಿಯಲ್ಲಿ ನೋಡುವುದು ಆಕೆಯಿಂದ ಆಗುತ್ತಿಲ್ಲ.
ಉಕ್ಕಿ ಬರುತ್ತಿರುವ ದುಃಖವನ್ನು ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಕಂಟ್ರೋಲ್ ಮಾಡಿಕೊಂಡು ದುಃಖದಿಂದ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದಾಳೆ. ಸುದೀಪ್, ವಿಜಯ್, ಕಿರಣ್, ವಿಕ್ರಮ್ ಎಲ್ಲರೂ ಆತನನ್ನು ಸುತ್ತುವರೆದು ಎಮೋಷನಲ್ ಆಗಿ ಧೈರ್ಯ ಹೇಳಿ ಆಕ್ಟಿವ್ ಮಾಡುವ ಕೆಲಸದಲ್ಲಿ ಬಿದ್ದರು. ಇದಕ್ಕಿಂತ ಮುಂಚೆ ವಿಜಯ್ನನ್ನು ನೋಡಿ ಕೋಪಿಸಿಕೊಳ್ಳುತ್ತಿದ್ದ ಸುಮಿತ್ರಾ ಈಗ ವಿಜಯ್ ಸಾಕ್ಷಿಗೋಸ್ಕರ ಅಳುತ್ತಿರುವುದು ನೋಡಿದರೂ ನೋಡದಂತೆ ಇದ್ದು ಬಿಟ್ಟಳು. ಸಿದ್ಧಾರ್ಥನನ್ನು ನೋಡಿ ಫ್ಯಾಮಿಲಿಯೆಲ್ಲ ಆತನ ಹತ್ತಿರಕ್ಕೆ ಬಂದರು. ನಿತ್ಯ ಕೈಗಳಲ್ಲಿ ಹಾಯಾಗಿ ನಿದ್ದೆ ಮಾಡುತ್ತಿರುವ ಮಗುವಿನ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದನು ಸಿದ್ಧಾರ್ಥ್. ಜ್ವರ ಆಲ್ಮೋಸ್ಟ್ ಕಡಿಮೆಯಾಗಿದ್ದರಿಂದ ಸ್ವಲ್ಪ ನಿರಾಳವಾಗಿ ಉಸಿರು ತೆಗೆದುಕೊಂಡು ಆಪರೇಷನ್ ಥಿಯೇಟರ್ ಕಡೆ ನಡೆದನು. ರಾತ್ರಿ ಒಂಬತ್ತು ಗಂಟೆಯಾಗಿದೆ. ಊಟ ನಿದ್ದೆ ಏನೂ ಇಲ್ಲದೆ ಸಾಕ್ಷಿ ಬಗ್ಗೆ ಏನು ಕೇಳಬೇಕಾಗಿ ಬರುತ್ತದೆ ಅಂತ ಭಯಾಂದೋಲನದಿಂದ ನೋಡುತ್ತಿದ್ದಾರೆ ಎಲ್ಲರೂ. ನಿದ್ದೆ ಎದ್ದ ಮಗುವನ್ನು ಭುಜದ ಮೇಲೆ ಹಾಕಿಕೊಂಡು ಮತ್ತೆ ಮಗು ಎಲ್ಲಿ ಹಸಿವಿಗೆ ಅಳುತ್ತಾನೋ ಎಂದು ಟೆನ್ಷನ್ ಪಡುತ್ತಾ ಮಗುವಿನ ಬೆನ್ನಿನ ಮೇಲೆ ನಯವಾಗಿ ತಟ್ಟುತ್ತಿದ್ದಾಳೆ ಸುಮಿತ್ರಾ. ಚೇರಿನ ಮೇಲೆ ತಲೆಯನ್ನು ಹಿಡಿದುಕೊಂಡು ಕುಳಿತುಕೊಂಡಿರುವ ಸಿದ್ಧಾರ್ಥ್ ಸಾಕ್ಷಿ ನೆನಪುಗಳು ಆತನ ಕಣ್ಣುಗಳ ಮುಂದೆ ಕದಲಾಡುತ್ತಿದ್ದರೆ ಆತನ ಹೃದಯದಲ್ಲಿ ಸೂಜಿಗಳು ಚುಚ್ಚಿದಂತೆ ಇದೆ. ನೀನಂದ್ರೆ ನನಗೆ ಪ್ರಾಣ ಸಿದ್ದು ಎಂದ ಸಾಕ್ಷಿ ಮಾತುಗಳು ಆತನ ಕಿವಿಗಳಲ್ಲಿ ಮಾರ್ಧ್ವನಿಸುತ್ತಿದ್ದರೆ, ನಿನ್ನ ಪ್ರಾಣಗಳನ್ನು ಪಣ ಇಟ್ಟು ನನ್ನ ಪ್ರಾಣಗಳನ್ನು ಕಾಪಾಡಿ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುವುದು ಅಂದರೆ ಏನು ಅಂತ ಪ್ರಾಕ್ಟಿಕಲ್ಲಾಗಿ ನೀನು ನಿರೂಪಿಸಿದೆ ಸಾಕ್ಷಿ. ಯಾಕೆ ಆ ರೀತಿ ಮಾಡಿದೆ? ಹಸಿ ಬಾಣಂತಿ ನೀನು, ಹೇಗೆ ಆ ನೋವನ್ನು ಸಹಿಸಿಕೊಳ್ಳುತ್ತಿದ್ದೀಯಾ ಎಂದು ಭಾರವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಆಪರೇಷನ್ ಮಾಡುತ್ತಿರುವ ಡೋರ್ ಕಡೆ ನೋಡುತ್ತಿದ್ದಾನೆ. ತಲೆನೋವಿನಿಂದ ಕಿರಣ್ ಭುಜದ ಮೇಲೆ ನಿಶಕ್ತಿಯಾಗಿ ತಲೆಯನ್ನು ಇಟ್ಟ ವಿಜಯ್ ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು ಟೆನ್ಷನ್ ಆಗಿ ನೋಡುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ಆಪರೇಷನ್ ಥಿಯೇಟರ್ನಿಂದ ಡಾಕ್ಟರ್ ಹೊರಗಡೆಗೆ ಬಂದರೆ ಆತನನ್ನು ಎಲ್ಲರೂ ಸುತ್ತುವರೆದು, ಸಾಕ್ಷಿಗೆ ಹೇಗಿದೆ ಡಾಕ್ಟರ್, ಯಾವ ಅಪಾಯನೂ ಇಲ್ಲ ಅಲ್ವಾ ಎಂದು ಎಲ್ಲರೂ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸುತ್ತಿದ್ದರೆ ಸಿದ್ಧಾರ್ಥ್ ಏನು ಕೇಳಬೇಕಾಗಿ ಬರುತ್ತದೆ ಅಂತ ಭಯದಿಂದ ಕೈಗಳನ್ನು ಜೋಡಿಸಿ ಗಟ್ಟಿಯಾಗಿ ಕಣ್ಣುಗಳು ಮುಚ್ಚಿಕೊಂಡು ಚೇರಿನಲ್ಲಿಯೇ ಕುಳಿತುಕೊಂಡಿದ್ದಾನೆ. ಗಾಬರಿಯಿಂದ ಆತನ ಕೈಗಳು ಕಾಲುಗಳು ವಿಪರೀತವಾಗಿ ನಡುಗುತ್ತಿದ್ದರೆ ಉಸಿರನ್ನು ಮೇಲಕ್ಕೆ ಎಳೆದುಕೊಳ್ಳುತ್ತಿರುವ ಸಿದ್ಧಾರ್ಥನನ್ನು ನೋಡುತ್ತಾ ಹತ್ತಿರಕ್ಕೆ ಬಂದ ಡಾಕ್ಟರ್ ಆತನ ಭುಜದ ಮೇಲೆ ಕೈಯನ್ನು ಹಾಕಿ, don't worry ಸಿದ್ಧಾರ್ಥ್ರವರೇ, she is out of danger ಎಂದು ಹೇಳಿದ ತಕ್ಷಣ ಪಟ್ಟಂತ ಕಣ್ಣುಗಳು ತೆರೆದ ಸಿದ್ಧಾರ್ಥ್ ಎದ್ದು ಡಾಕ್ಟರ್ ಕೈಗಳನ್ನು ಹಿಡಿದುಕೊಂಡು, thank you thank you so much doctor ಎಂದು ಎಮೋಷನಲ್ ಆಗಿ ನಗುತ್ತಾ ಆತನ ಕೈಗಳನ್ನು ಹಿಡಿದುಕೊಂಡು ಕುಲುಕಿದನು.
ಸಿದ್ಧಾರ್ಥ್ ಸಂತೋಷವನ್ನು ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಾ, ಬೆಳಗ್ಗೆ ಅಷ್ಟೊತ್ತಿಗೆ ಪ್ರಜ್ಞೆ ಬರುತ್ತದೆ ಎಂದು ಸಿದ್ಧಾರ್ಥ್ ಭುಜದ ಮೇಲೆ ತಟ್ಟಿ ಹೊರಟು ಹೋದರು ಡಾಕ್ಟರ್. ಡಾಕ್ಟರ್ ಮಾತುಗಳು ಕೇಳಿ ಎಲ್ಲರ ಸಂತೋಷಕ್ಕೆ ಮಿತಿಯಿಲ್ಲ. ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಎಮೋಷನಲ್ ಆದರು. ಅಷ್ಟೊತ್ತಿನ ತನಕ ಪಟ್ಟ ಟೆನ್ಷನ್ನೆಲ್ಲ ಕಣ್ಣೀರಿನ ರೂಪದಲ್ಲಿ ಹೊರಗೆ ಬಂದಿತು. ಸಾಕ್ಷಿಗೆ ಯಾವುದೇ ಆಪತ್ತು ಇಲ್ಲ ಅಂತ ತಿಳಿದ ನಂತರ ವಿಜಯ್ ಹೃದಯ ಬಡಿತ ನಾರ್ಮಲ್ ಆಯಿತು. ಕೈಗಳು ಜೋಡಿಸಿ ಮನಸ್ಸಿನಲ್ಲಿಯೇ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕಿರಣ್ಣನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ಎಮೋಷನಲ್ ಆದನು. ಈಗಲಾದರೂ ನಾರ್ಮಲ್ ಆಗೋ ಎಂದು ಆತನ ಭುಜದ ಮೇಲೆ ತಟ್ಟಿದನು ಕಿರಣ್. ಎಲ್ಲರೂ ಸಂತೋಷದಿಂದ ಸಿದ್ಧಾರ್ಥನನ್ನು ಸುತ್ತುವರಿದರೆ ಮಗುವನ್ನು ಕೈಗೆ ತೆಗೆದುಕೊಂಡು ಎದೆಗೆ ಹಪ್ಪಿಕೊಂಡು ಹಣೆಯ ಮೇಲೆ ಮುತ್ತನ್ನು ಇಟ್ಟ ಸಿದ್ಧಾರ್ಥ್ thank god ಎಂದು ಮೇಲಕ್ಕೆ ನೋಡಿ ಭಾರವಾಗಿ ಉಸಿರು ಹೊರಬಿಟ್ಟನು. ಮಮ್ಮಿ ನಮಗೋಸ್ಕರ ಕ್ಷೇಮವಾಗಿ ಹಿಂತಿರುಗಿ ಬರ್ತಿದ್ದಾಳೆ ಎಂದು ಹ್ಯಾಪಿಯಾಗಿ ನಗುತ್ತಾ ಹೇಳುತ್ತಿದ್ದರೆ ಆ ಪುಟ್ಟ ಮಗುವಿಗೆ ಆ ಮಾತುಗಳು ಅರ್ಥವಾಗುತ್ತಿದ್ದರೂ ಸಿದ್ಧಾರ್ಥ್ ನಗುವನ್ನು ನೋಡಿ ತಾನೂ ನಕ್ಕನು. ಮಗುವನ್ನು ನಿತ್ಯ ಕೈಗೆ ಕೊಟ್ಟು ತನ್ನನ್ನೇ ಮುಗುಳ್ನಗೆಯೊಂದಿಗೆ ನೋಡುತ್ತಿರುವ ಮಹೇಶ್ನನ್ನು ಗಟ್ಟಿಯಾಗಿ ಹಪ್ಪಿಕೊಂಡನು Siddharth. Thank you so much ಎಂದು ಉದ್ವೇಗದಿಂದ ಹೇಳುತ್ತಿದ್ದರೆ, not mention, it's my responsibility. ಆಕೆಯ ಪ್ರೀತಿ ನಿನ್ನನ್ನು ಕಾಪಾಡಿಕೊಂಡರೆ ನಿನ್ನ ಪ್ರೀತಿ ಆಕೆಯನ್ನು ಬದುಕಿಸಿತು ಎಂದನು ಮಹೇಶ್ ನಗುತ್ತಾ. ಆತನನ್ನು ಬಿಟ್ಟು ಆಕಾಶ್ಗೆ ಆತ್ಮೀಯವಾಗಿ ಹಕ್ಕೊಟ್ಟು ಸಾಕ್ಷಿ ಹತ್ತಿರಕ್ಕೆ ಓಡಿದನು ಸಿದ್ಧಾರ್ಥ್. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.